ಏನೋ ಭಾರಿ ವೀಡಿಯೋ ಮಾಡ್ತಾನಂತೆ ಗಾಯ್ಸ್ ಅವನು. ಒಂದು ಭಾರಿ ಕಲೆಗಾರ ಅವನು ಒಂದು ಸ್ವಲ್ಪ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನೋಡಿ ಗಾಯ್ಸ್, ಇನ್ನು ಅವ್ನ ನಾಯಿ ಯಾಕೋ ಅವನ್ನ ಬಿಟ್ಟು ಹೋಗಂಗೆ ಇಲ್ಲ, ಬಿಟ್ಟು ಹೋಗಕ್ಕೆ ಕೇಳ್ತಲ್ಲ. ಏನೋ ಏನು ಹೇಳಲ್ವಾ?
No comment.
No comment.
ಅಲ್ಲಲ್ಲಲ್ಲಲ್ಲ.
ನೋಡಿ ನಮ್ಮ ಜೊತೆ ಇದ್ದಾರೆ ಮೂರು ಕಮಂಗಿಗಳು. ನೋಡಿ ನಮ್ಮ ಫ್ರೆಂಡ್ ಅಲ್ಲೊಬ್ಬ ಬರ್ತಾ ಇದ್ದಾನೆ ಇಲ್ಲಿ, ರಾಜು. ಹಾಯ್ ಗೈಸ್, ಕಾಲೇಜ್ ಒಳಗೆ ಬಂದ್ವಿ. ಯಾರು ಬಂದಿಲ್ಲ ಗೈಸ್ ಇನ್ನುವೇ.
ಇನ್ನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಬರೀ ಇಂಥದೆಯಾ.
ನೋಡಿ ಅವನೊಬ್ಬ, ಅವನು ಇದೆ, ಬಟ್ ಟೀಚರ್ಸ್ ಯಾರು ಬಂದಿಲ್ಲ ಇವತ್ತು. ಹ್ಮ್ ಹಂಗೆ ಫ್ರೆಂಡ್ಸ್ ಜೊತೆ ಹಿಂಗೆ college full, college ground full ಒಂದು ರೌಂಡ್ ಹಾಕ್ತಿದೀವಿ. ಅವನೇನೋ ರೀಲ್ಸ್ ಮಾಡ್ತಾನಂತೆ ಅವನು. ನೀವು ಒಬ್ಬನೇ ಮಾಡಬೇಕಲ್ಲ. ನಾನು ರೀಲ್ಸ್ ಮಾಡಕ್ಕೆ ಬರಲ್ಲ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀವು ಮೂರು ಜನ ರೀಲ್ಸ್ ಮಾಡಿ.
ಇಲ್ಲ, ಆಯ್ತು ಮತ್ತೆ.
ಇಲ್ಲೆಲ್ಲ ಫುಲ್ ಇದೆ. ಓ ಗಾಯ್ಸ್, ಇಲ್ಲಿ ಫುಲ್ ಕೆಸರಾಗಿದೆ ನೋಡಿ. ಅದು ಡಿಪ್ಲೊಮಾ ಕಾಲೇಜ್ ಅಲ್ಲಿದೆ, ಡಿಪ್ಲೊಮಾ ಕಾಲೇಜ್.
ದೇವಸ್ಥಾನ ಇದೆ, ಅದ್ ಕೆರೆ. ಕೆರೆನಾ ಅದು? ಕೆರೆನಾ?
ಅದು ಕೆರೆ.
ಅವು ಅವೆಲ್ಲ ಮೇರೇನು?
ಹಾಂ ಹ್ಞೂ, ಅದು ಕೆರೆ.
ಅವು ಅವು ಕೆರೆನಾ?
ಅದು
ಅಲ್ಲಿ ಹೋಗ, ಸುಮ್ನೆ ಹೋಗ, ಅದ್ರ ಮೇಲೆ ನಡ್ಕೊ ಹೋಗು.
ಸುಮ್ಮನೆ ಹೋಗಿ ಬರ್ಬೇಕು. ಇಲ್ಲೆಲ್ಲ ಕೆಸರಾಗಿದೆ. ಹಾಂ ಹಂಗಂದ್ರೆ
ಖುಷಬು ಹೀರೋಯಿನಿ.
ಅದಿಲ್ಲ, ಅದೇನಾಗುತ್ತೆ ಅದ್ರ ಮೇಲೆ ಕಾಲಿಟ್ರೆ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಓ ಹಂಗೆ
ಒಳ್ಳೆ ಕಾಲಿಟ್ಟು ಹೋಗು. ಅಪ್ಪ, ನಮ್ಗೆ ನೋ ನಾವೆಲ್ಲ ಇದು ಇಂಡಿಪುನದಿ ದೆಂಜಿ ದೆಂಜಿ ಬರ್ತದೆ ಹೇಳಿ ಬತ್ತ ಬಿಡ್ತನಾಗ ಆಯ್ತು ಪೂರ.
ನೀನೇ ಹೋಗು, ನಾ ಬರಲ್ಲ ಅಲ್ಲಿಗೆ. ಹಾಂ ಕೆರೆ ಹತ್ರ ಹೋಗ್ತಿದ್ದೀವಿ ಗಾಯ್ಸ್. ಅಲ್ಲಿ ಏನೋ ಕೆರೆ, ಅದ್ರಲ್ಲಿ ನೀರು ಇದೆಯಾ ಇಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಕ್ಲಾಸ್ ತಗೊಂಡಿಲ್ಲ ಅಂತ ನಾವು ಒಂದು ರೌಂಡ್ ಹಾಕೋಣ ಸುತ್ತಮುತ್ತ ಅಂತ ಹೋಗ್ತೀವಿ.
ಅಷ್ಟೇ ನೀರಿಲ್ಲ ಬಾ,
ಅಷ್ಟೇ ನೀರಿಲ್ಲ ಇದರಲ್ಲಿ,
ಬಿದ್ದರೆ ಅಷ್ಟೇ ಬಸ್ಸಲ್ಲಿ ಹೋಗ್ಬೇಕು ನಾವು.
ಸ್ವಲ್ಪ ಇದೆ. ಇದು ನಮ್ಮ ಕಾಲೇಜ್ ಇದು ಜಿಮ್ಮು. ಎಲ್ಲ ಜಿಮ್ಮಲ್ಲಿ ಆಟ ಆಡ್ತಾರೆ. ಕ್ಲಾಸ್ ಇಲ್ಲ ಅಂದ್ರೆ ಇದೇ ಮಾಡಬೇಕು ಗೈಸ್. ನೋಡಿ ಬಾಹುಬಲಿ
ಬಳಿ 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 ರಾ ಬಳಿ.
ಗೈಸ್, ಎಲ್ಲ ಜಿಮ್. ನಾನು ಒಂದು ಆಟ ಆಡ್ತೀನಿ. ಆಯ್ತು ಗೈಸ್, ನೋಡಿ ಜಿಮ್ ಮಾಡ್ತಿದ್ದಾರೆ. ಜಿಮ್ ಎಲ್ಲ ಜಿಮ್ ಮಾಡಿ ಸುಸ್ತಾಗಿದ್ದಾರೆ ಈಗ ಎಲ್ಲ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.